ಮೊದಲ ಪೂಜಿತ, ವಿಘ್ನ ನಿವಾರಕ, ಸಂಕಷ್ಟಹರ, ವಿನಾಯಕ, ಗಣಪತಿ, ಹೀಗೆ ಹಲವು ಹೆಸರುಗಳಿಂದ ಕರೆಯಲ್ಪಡುವ ಗಣೇಶನಿಗೆ ಹಿಂದೂ ಧಾರ್ಮಿಕ ಆಚರಣೆಯಲ್ಲಿ ವಿಶಿಷ್ಟ ಸ್ಥಾನವಿದೆ. ಧಾರ್ಮಿಕ, ಪೌರಾಣಿಕವಾಗಿ ರೋಚಕ ಕಥೆಗಳಿವೆ. ಪುಟ್ಟ ಮಕ್ಕಳಿಗೆ ಗಣೇಶ ಎಂದರೆ ಎಲ್ಲಿಲ್ಲದ ಪ್ರೀತಿ. ಇಂತಹ ಮೋದಕ ಪ್ರಿಯನಿಗೆ ಏಕದಂತ ಎಂತಲೂ ಕರೆಯಲಾಗುತ್ತೆ. ಆದರೆ ನಾವು ಇಂದು ಹೇಳುತ್ತಿರುವ ಸ್ಟೋರಿಯಲ್ಲಿ ನೀವು ಇದುವರೆಗೂ ನೋಡಿರದ ವಕ್ರತುಂಡನ ಬಗ್ಗೆ. ನಾವೆಲ್ಲರೂ ಇದುವರೆಗೂ ಪೂಜೆ ಮಾಡಿಕೊಂಡು ಬರುತ್ತಿರುವುದು ಒಂದು ಸೊಂಡಿಲು ಇರುವ ಗಣಪತಿಯನ್ನು. ಆದರೆ ಭಾರತದಲ್ಲಿದೆ ಮೂರು ಸೊಂಡಿಲು ಹೊಂದಿರುವ ಗಣೇಶನ ದೇವಸ್ಥಾನ. ಹೌದು ಸ್ನೇಹಿತರೆ, ಇದು ಭಾರತದಲ್ಲಿರುವ ಏಕೈಕ ಮೂರು ಸೊಂಡಿಲು ಇರುವ ಗಣೇಶನ ದೇವಸ್ಥಾನ. ಮಹಾರಾಷ್ಟ್ರದ ಪುಣೆಯಲ್ಲಿನ ಸೋಮವಾರ ಪೇಟೆಯ ಹೃದಯ ಭಾಗದಲ್ಲಿದೆ. ನಜಗಿರಿ ನದಿಯ ದಡದಲ್ಲಿನ ತ್ರಿಶುಂಡ ಮಯೂರೇಶ್ವರ ಗಣಪತಿ ದೇವಸ್ಥಾನವೇ ಈ ವಿಶೇಷ ದೇಗುಲ. ಸಾಮಾನ್ಯವಾಗಿ ಎಡಮುರಿ ಬಲಮುರಿ ಎಂದು ಇದೆ. ಇಲ್ಲಿರುವ ಗುಡಿಯಲ್ಲಿ ಮೂರು ಸೊಂಡಿಲಿರುವ ಗಣಪನಿದ್ದಾನೆ. ಮುದ್ಗಲ್ ಪುರಾಣದ ಪ್ರಕಾರ ಗಣೇಶನಿಗೆ 32 ರೂಪಗಳಂತೆ. ಅದರಲ್ಲಿ ಈ ಮೂರು ಸೊಂಡಿಲು ಗಣೇಶ ಎನ್ನಲಾಗುತ್ತೆ. ಈ ರೂಪ ಬ್ರಹ್ಮ, ವಿಷ್ಣು, ಮಹೇಶ್ವರನ ಸಂಕೇತವೆಂದು ಹೇಳಲಾಗುತ್ತೆ. ಅಲ್ಲದೆ ಭೂತ, ವರ್ತಮಾನ ಹಾಗೂ ಭವಿಷ್ಯದ ಸಂಕೇತವೂ ಎನ್ನುವ ಪ್ರತೀತಿ ಇದೆ. ಗಿರಿಗೋಸಾವಿ ಪಂಥದ ತಪಸ್ವಿಯಾಗಿದ್ದ ಭೀಮ್ಗಿರ್ಜಿ ಗೋಸಾವಿ ಎಂಬುವರು 1754ರಲ್ಲಿ ಈ ದೇವಸ್ಥಾನದ ನಿರ್ಮಾಣವನ್ನು ಪ್ರಾರಂಭಿಸಿ ಬರೋಬ್ಬರಿ 16 ವರ್ಷಗಳ ಬಳಿಕ ಅಂದ್ರೆ 1770ರಲ್ಲಿ ಪೂರ್ಣಗೊಳಿಸಿದರಂತೆ. ಈ ದೇವಸ್ಥಾನ ರಾಜಸ್ಥಾನಿ, ಮಾಲ್ವಾ ಹಾಗೂ ದಕ್ಷಿಣ ಭಾರತೀಯ ದೇವಸ್ಥಾನಗಳ ವಾಸ್ತುಶಿಲ್ಪ ಶೈಲಿಯನ್ನು ಹೊಂದಿದೆ. ಗರ್ಭಗುಡಿಯಲ್ಲಿನ ಗೋಡೆಯ ಮೇಲೆ ದೇವನಾಗಿರಿ, ಪರ್ಷಿಯನ್ ಹಾಗೂ ಸಂಸ್ಕೃತ ಭಾಷೆಯಲ್ಲಿನ ಶಾಸನಗಳಿವೆ. ಗಣೇಶ ಪೇಶ್ವೆಗಳ ಕುಲದೈವನಾಗಿದ್ದು ಈ ದೇವಸ್ಥಾನ ಸ್ಥಾಪನೆ ವೇಳೆ ಸಹಾಯ ಮಾಡಿದ್ದಾರಂತೆ. ಕಪ್ಪು ಶಿಲೆಯ ಮೂರು ಸೊಂಡಿಲು ಗಣಪನಿಗೆ ಆರು ಕೈಗಳಿವೆ. ಪಾಶ, ಅಂಕುಶ, ಅಮೃತ ಕಲಶ, ರುದ್ರಾಕ್ಷಿ ಹಿಡಿದಿದ್ದಾನೆ. ವರದ ಹಸ್ತ ಹಾಗೂ ಅಭಯ ಹಸ್ತ ತೋರಿಸುತ್ತಾನೆ. ಇನ್ನು ಇಲ್ಲಿ ಇಲಿಯ ಮೇಲೆ ಬದಲು ನವಿಲು ಮೇಲೆ ಕುಳಿತಿದ್ದಾನೆ. ಷಣ್ಮುಖನಿಗೂ ಮೊದಲು ನವಿಲು ಗಣೇಶನ ವಾಹನವಾಗಿತ್ತು ಎಂದು ಹೇಳಲಾಗುತ್ತೆ. ಹೀಗಾಗಿ ಇಲ್ಲಿರುವ ಗಣೇಶ ಇಲಿಯ ಬದಲು ನವಿಲಿನ ಮೇಲೆ ಕುಳಿತುಕೊಂಡಿದ್ದಾನೆ. ಹೀಗೆ ತುಂಬಾ ವಿಶೇಷತೆಗಳಿಂದ ಈ ಮೂರು ಸೊಂಡಿಲು ಗಣೇಶನ ದೇವಸ್ಥಾನ ಕೂಡಿದ್ದು, ರಾಜರ ಕಾಲದಲ್ಲಿ ಇಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಯುದ್ಧಕ್ಕೆ ಹೋಗುತ್ತಿದ್ದರಂತೆ. ಗರ್ಭಗುಡಿಯಲ್ಲಿ ದೇವಸ್ಥಾನ ಸ್ಥಾಪಿಸಿದ ಗೋಸಾವಿಯರ ಸಮಾಧಿಯೂ ಇಲ್ಲಿನ ನೆಲಮಹಳಿಗೆಯಲ್ಲಿದೆ. ಗುರುಪೂರ್ಣಿಮೆಯ ಸಂದರ್ಭದಲ್ಲಿ ಇದನ್ನು ತೆರೆದು ಪೂಜೆ ಸಲ್ಲಿಸಿ ಮತ್ತೆ ಮುಚ್ಚಲಾಗುತ್ತದೆಯಂತೆ. ಅತ್ಯಂತ ಸುಂದರವಾದ ಕೆತ್ತನೆಗಳಿಂದ ಈ ದೇವಸ್ಥಾನ ಕೂಡಿದೆ. 1757ರಲ್ಲಿ ನಡೆದ ಪ್ಲಾಸಿ ಕದನದ ಕುರುಹು ಇಲ್ಲಿ ಕಾಣಿಸುತ್ತೆ. ಕತ್ತಿ ಹಿಡಿದ ಮೃಗವೊಂದನ್ನು ಸರಪಳಿಯಿಂದ ಬಂಧಿಸಿದ ಬ್ರಿಟಿಷ್ ಸೈನಿಕನ ಶಿಲ್ಪವಿದೆ.
ಚತುರ್ಥಿಯ ವೇಳೆ ವಿಶೇಷ ಪೂಜೆ ನಡೆಯುತ್ತೆ. ಗ್ರಹಣದ ಸಂದರ್ಭ ಹೊರತುಪಡಿಸಿ ಉಳಿದೆಲ್ಲ ದಿನಗಳಲ್ಲಿ ಈ ದೇವಸ್ಥಾನ ತೆರೆದಿರುತ್ತೆ. ಭಾರತದ ಹಲವು ಭಾಗಗಳಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಬಂದು ದರ್ಶನ ಪಡೆಯುತ್ತಾರೆ. ಮೂರು ಸೊಂಡಿಲು ಹೊಂದಿರುವ ಭಾರತದ ಏಕೈಕ ವಿಶೇಷ ಗಣಪನ ದರ್ಶನ ಪಡೆಯಬೇಕು ಎಂದರೆ ಪುಣೆಯ ಸೋಮವಾರ ಪೇಟೆಗೆ ಹೋಗಬೇಕು.